ನಮ್ಮ ಯಾತ್ರೆಯಲ್ಲಿ ಹೇಗೆ ಜಾಸ್ತಿ ಗಳಿಸೋದು? ಸಿಂಪಲ್, ಎಷ್ಟಾಗುತ್ತೋ ಅಷ್ಟು ರೈಡ್ಸ್ ಮಾಡಿ. ಯಾಕೆಂದ್ರೆ ನಿಮ್ಮ ಜೇಬಿಗೆ ಬರುವ ದುಡ್ಡೆಲ್ಲ ಝೀರೋ ಕಮಿಷನ್. ನೆಕ್ಸ್ಟ್,
ಈ ರೈಡ್ ಯಾವನ್ ತಗತಾನೆ?
ಕಡಿಮೆ ಕ್ಯಾನ್ಸಲ್ ಮಾಡಿ. ನಮ್ಮ ಟಾಪ್ ಚಾಲಕರೆಲ್ಲರೂ ಕಡಿಮೆ ಕ್ಯಾನ್ಸಲ್ ಮಾಡೋರು.
In order to provide a better
ನಾವು ಒಳ್ಳೆ ಕಸ್ಟಮರ್ ಅನುಭವವನ್ನು ನೀಡಲು ಹಾಗೂ ಚಾಲಕರಲ್ಲಿ ಉತ್ತಮ ಕ್ಯಾನ್ಸಲೇಷನ್ ಬಿಹೇವಿಯರ್ಗೆ ರಿವಾರ್ಡ್ ಮಾಡಲು ಪ್ರತಿ ರೈಡ್ ಸರ್ಚ್ಗೆ ಚಾಲಕರ ಕ್ಯಾನ್ಸಲೇಷನ್ ಸ್ಕೋರ್ನ ಇಂಟಿಗ್ರೇಟ್ ಮಾಡಿದ್ದೀವಿ. ಇಲ್ಲಿ ಜಾಸ್ತಿ ಕ್ಯಾನ್ಸಲ್ ಮಾಡಿರೋರಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಕ್ಯಾನ್ಸಲೇಷನ್ ಮಾಡಿರುವ ಚಾಲಕರಿಗೆ ಎಲ್ಲಾ ರೈಡ್ ರಿಕ್ವೆಸ್ಟ್ಗಳು ಬರುವಂತೆ ಡಿಸೈನ್ ಮಾಡಲಾಗಿದೆ.
who may have a higher cancellation rate.
ಮತ್ತೆ?
ಮತ್ತೆ ನಮ್ಮ ರೇಟ್ಸ್ ನಿಮ್ಗೆ ಬೆನಿಫಿಟ್ ಆದಂಗೆ ಡಿಸೈನ್ ಮಾಡಲಾಗಿದೆ. ಪೀಕ್ ಅವರ್ಸ್ ಅಲ್ಲಿ ನಿಮ್ಗೆ ಆಗುವ ತೊಂದರೆಗಳನ್ನು ಅರ್ಥ ಮಾಡಿಕೊಂಡು ಕಂಜೆಷನ್ ಚಾರ್ಜಸ್ ಅನ್ನು ತಂದಿದ್ದೀವಿ. ನಮ್ಮ ರೇಟ್ ಕಾರ್ಡ್ ಅಲ್ಲಿ ನೀವು ಪ್ರತಿ ಕಿಲೋಮೀಟರ್ಗೆ ಎಷ್ಟು ಗಳಿಸುತ್ತೀರಾ ಅಂತಾನೂ ಗೊತ್ತಾಗುತ್ತೆ. ಈ ತರ ರೇಟ್ ಕೊಡೋ ಏಕೈಕ ಆಪ್ ಇಲ್ಲಿ ನಮ್ಮ ಯಾತ್ರಿ. ನಿಮ್ಮ ಇನ್ಕಮ್ ಅನ್ನು ಹೆಚ್ಚಿಸಲು driver additions, pet rides, metro station rides options ಗಳು ಕೂಡ ಆಡ್ ಮಾಡಿದೀವಿ. ನೀವು ನಮ್ಮ ಯಾತ್ರಿ ಆಪ್ ಅಲ್ಲಿ ರೆಫರ್ ಮಾಡೋ ಪ್ರತಿ ಕಸ್ಟಮರ್ಗೆ ನೂರು ರೂಪಾಯಿ ಹಂಗ್ ಸಿಗುತ್ತೆ. ನಮ್ಮ ಯಾತ್ರೆಯಲ್ಲಿ ಸೇರ್ಕೊಂಡ್ರೆ ಎಷ್ಟೋ ಕಸ್ಟಮರ್ಸ್ ರೆಫರ್ಡ್ ಕಸ್ಟಮರ್ಸ್.
So Namma Yatri is a
ನಮ್ಮ ಯಾತ್ರಿ ಒಬ್ಬ ಬ್ರ್ಯಾಂಡ್ ಬೆಳೆದಿದ್ದು ಮೇನ್ ಆಗಿ ಚಾಲಕರಿಂದಾನೆ. ಚಾಲಕರನ್ನು ಅವರ ಪ್ರಯತ್ನಗಳಿಗೆ ರಿವಾರ್ಡ್ ಮಾಡಲು ರೆಫರಲ್ ಪ್ರೋಗ್ರಾಮ್ ಅಂತ ಶುರು ಮಾಡಿದ್ದು. ಈ ಪ್ರೋಗ್ರಾಮ್ ಅನ್ನು ಶುರು ಮಾಡಿ ಒಂದು ವರ್ಷ ಆಯಿತು. ಈ ಒಂದು ವರ್ಷದಲ್ಲಿ ಕರ್ನಾಟಕದ ಚಾಲಕರು ಹದಿನೈದು ಲಕ್ಷ ರೂಪಾಯಿಗಳನ್ನು ರೆಫರಲ್ ಇಂದಾನೆ ಗಳಿಸಿದ್ದಾರೆ ಮತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ಕಸ್ಟಮರ್ಸ್ ಇದರ ಮೂಲಕ ನಮ್ಮ ಆ್ಯಪ್ಗೆ ಸೇರ್ಕೊಂಡಿದ್ದಾರೆ.
customers have joined us.
So ಜಾಸ್ತಿ ಕಸ್ಟಮರ್ಸ್, ಜಾಸ್ತಿ ರೈಡ್ಸ್, ಜಾಸ್ತಿ ಗಳಿಕೆಗಳು. ಸೊ ನೀವು ಈ ಶಾರ್ಟ್ ಟರ್ಮ್ ಇನ್ಸೆಂಟಿವ್ಸ್ಗೆಲ್ಲ ಬೀಳದೆ ನಿಮ್ಮ ಅರ್ನಿಂಗ್ಸ್ ಅನ್ನು ಆರ್ಗ್ಯಾನಿಕ್ ಆಗಿ ಹೆಚ್ಚಿಸಲು ನಮ್ಮ ಯಾತ್ರೆನ ಬಳಸಿ.